ಆ ನಂತರ ಯಾರು ಫೋಟೋ ಹಾಕಿದ್ರು ಗೊತ್ತಾ? ಭಾರತೀಯ ಸಂಜಾತನೇ ಅಲ್ದಿರುವಂತ ಮಹಿಳೆ ಸೋನಿಯಾ ಗಾಂಧಿ ಫೋಟೋ ಹಾಕಿದ್ರು. ಫಾರ್ your kind ತಾಕತ್ತಿದ್ರೆ ಈ 40% ಕೊಡೋ ಅಂತಂದ್ರೆ ದಿಕ್ಕಳ ಯೋಚನೆ ಯಾವ್ದೋ ಒಂದು ಸಂಗತಿನ ಹೇಳುತ್ತೆ ಕಾಂಗ್ರೆಸ್. ಅದು ಕಾಂಗ್ರೆಸ್ಸಿಗೆ ಏನು ಹೇಳಕ್ ಉಳಿದಿಲ್ಲ ಕಣ್ರಿ. ಇದೇ ಗಾಂಧೀಜಿ ಹೇಳಿದ್ರು, ಗಾಂಧೀಜಿ ಹೇಳ್ದಂಗೆ ಕೇಳಿದ್ರ ಇವರು, ಗಾಂಧೀಜಿ ಹೇಳ್ದಂಗೆ ಕೇಳಿದ್ರ ಇವರು. ಈ ಸ್ವಾತಂತ್ರ್ಯ ಬಂದ ನಂತರ ಸ್ವಾತಂತ್ರ್ಯ ಸಿಕ್ಕಾಗಿದೆ, ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡಿ ಹೇಳ್ತು. ಗಾಂಧಿ ಮಾತು ಕೇಳಿದ್ರ? ಕೇಳಿಲ್ಲಲ್ಲ. ಗಾಂಧೀಜಿ ಹೆಸರನ್ನು ತೆಗೆದಿರೋದು ಅಷ್ಟೇ ಅಲ್ಲ, ಗಾಂಧೀಜಿಗೆ ಪ್ರೀತಿ ಪೂರಕವಾಗಿರುವಂತ ಹೆಸರನ್ನು ಜೋಡಿಸಿರೋದು ಯಾಕೆ? ಅಗತ್ಯ ಏನಿದೆ? ಇದರೊಳಗಡೆ ಅನೇಕ ರಾಮನ ಹೆಸರಿನ ಅಡಿ ಒಳಗಡೆ ಅನೇಕ ಬದಲಾವಣೆ, ಯೋಜನೆಯ ಬದಲಾವಣೆಗಳನ್ನು ಮಾಡಿದೆ ಗ್ರಾಮೀಣ ಭಾರತವನ್ನ ಉತ್ತುಂಗದ ಶಿಖರಕ್ಕೆ ತಗೊಂಡೋಗಕ್ಕೋಸ್ಕರ. ಕಾಂಗ್ರೆಸ್ ಹೇಳ್ತಾ ಇರೋಂಥದ್ದು ಬರೀ ಹೆಸರಲ್ಲ, ನಿಮ್ಗೆ ಗೊತ್ತಿರಲಿ ಸತ್ಯ ಸಂಗತಿ. ರಾಜ್ಯದಲ್ಲಿ ಹಣ ಇಲ್ಲ 40% ಕೊಡ್ಲಿಕ್ಕೆ ಹಣ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ರಾಮನ ಹೆಸರು ಬದಲಾವಣೆ ಮಾಡಿದ್ದೀರಿ, ಗಾಂಧೀಜಿ ಹೆಸರನ್ನ ಬದಲಾವಣೆ ಮಾಡಿದ್ರೆ ಅಂತ ಹೇಳ್ತಿದ್ದೀರಿ. ಬಿಟ್ರೆ ನೀವು ನಿಮಗೆ ನಿಜವಾಗ್ಲೂ ಏನಾದ್ರು ತಾಕತ್ತಿದ್ರೆ ಈ 40% ಕೊಡೋ ಅಂತಂದ್ರೆ ದಿಕ್ಕಳ ಯೋಚನೆ ಮಾಡಿ ನೋಡೋಣ. ಯಾಕೆ ರಾಮನ ಹೆಸರು ಇಟ್ಬಿಟ್ರೆ 40% ಕೊಡಬಾರ್ದ ನೀವು? ರಾಮನ ಹೆಸರಿಟ್ಟು 40% ಯಾಕೆ ಕೊಡಬಾರ್ದು? 60-40 ರೇಷಿಯೋ ಎಲ್ಲದಕ್ಕೂ ಕೊಡ್ತಿದೀವಲ್ಲ ನಾವು. ನಿಮಗೆ ಹೆಸರು ಬದಲಾವಣೆ ಮಾಡಕ್ಕೆ ಇದಕ್ಕೆಲ್ಲ ನಿಮಗೆ ನೈತಿಕತೆಯಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಸುವರ್ಣ ಚತುಷ್ಪಥ ರಸ್ತೆ ಮಾಡಿದ್ರಲ್ಲ, ಅವತ್ತಿನ ಸರ್ಕಾರ ಯೋಚನೆ ಮಾಡಿ ಆ ಒಂದು ಒಳ್ಳೆ ಕಾರ್ಯ ಮಾಡಿದಂತೆ ಅಟಲ್ಜಿ ಫೋಟೋ ಹಾಕಿದ್ರು. ಅದನ್ನು ತೆಗೆದು ಆ ನಂತರ ಯಾರು ಫೋಟೋ ಹಾಕಿದ್ರು ಗೊತ್ತಾ? ಭಾರತೀಯ ಸಂಜಾತನೇ ಅಲ್ದಿರುವಂತ ಮಹಿಳೆ ಸೋನಿಯಾ ಗಾಂಧಿ ಫೋಟೋ ಹಾಕಿದ್ರು. ಫಾರ್ your kind information. ಇವ್ರು ನಮಗೆ ಕತೆ ಹೇಳ್ತಾರ, ಇವ್ರು ಹೇಳ್ದಾಗ ನಾವು ಕೇಳ್ಬೇಕಾ? ಆಗೋದಿಲ್ಲ ರೀ. ಇದಕ್ಕೊಂದು ನೈತಿಕತೆ ಇದೆ, ನೈತಿಕತೆ ರಾಷ್ಟ್ರ ಇದೆ. ಅದೆಲ್ಲದನ್ನು ಕೂಡ ಅದಕ್ಕೆಲ್ಲದಕ್ಕೂ ಗೌರವ ಸಿಗೋ ಹಾಗೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ NDA ಸರ್ಕಾರ ಮಾಡತ್ತೆ. ರಾಮನ ಹೆಸರು ಹೇಳ್ತೇವೆ, ಮುಂದಿನ ದಿನಗಳ ಕೃಷ್ಣಂದು ಹೇಳ್ತೇವೆ
ಈಗ ನೀವು ಹೇಳಿದ್ರಿ ಇಷ್ಟೆಲ್ಲ, ಆದ್ರೆ ಯೋಜನೆ ಮುಖ್ಯ ಅಲ್ಲ, ಆಗಿದೆ ಸೇರ್ಪಡೆ
ಸರ್ಕಾರ ಅಂತ ಇಲ್ಲ. ನಾನು ಹೇಳ್ತೀನಿ ಕೇಳಿ, ಖಂಡಿತವಾಗ್ಲೂ ಇಲ್ಲ.
ಇದೆ ಸರ್.
ಗ್ರಾಮ ಪಂಚಾಯತಿಗಳ ಮೂಲಕನೇ ಈ ಕಾರ್ಯ ನಡೆಯುವಂಥದ್ದು.
ಫಂಡಿಂಗ್
ಫಂಡಿಂಗ್ ಸೆಂಟರ್ ಅದೇ, ಅದಕ್ಕೊಂದು ವ್ಯವಸ್ಥೆ ಮಾಡಿದೆ.
ಎಲ್ಲಿದೆ?
100% ಇಲ್ಲ ಸರ್. ಸರ್ ನೋಡಿ, ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನು ಕಟ್ಟಿಕೊಂಡಿದ್ರು ಹಳ್ಳಿಯಿಂದ ದಿಲ್ಲಿಗೆ.
ಈಗ
ಹಾಗಾಗಿ ದಿಲ್ಲಿಯಿಂದ ಹಳ್ಳಿಗೆ, ಹಳ್ಳಿಯಿಂದ ದಿಲ್ಲಿ, ದಿಲ್ಲಿಯಿಂದ ಹಳ್ಳಿ, ಇದೇ ಕಾನ್ಸೆಪ್ಟ್. ಇಲ್ಲಿ ಮಧ್ಯದೊಳಗಡೆ ಇನ್ನೇನು ಬೇರೆ ಇಲ್ಲ. ಇಲ್ಲಿ
ಇದರಲ್ಲಿ ಸೆಂಟ್ರಲ್ ಡಿಸೈಡ್ ಮಾಡೋದು ಯಾವ ಗ್ರಾಮ ಪಂಚಾಯತ್ ಅಧಿಕಾರ ಎಲ್ಲಿ ಹೋಯ್ತು?
ಗ್ರಾಮ ಪಂಚಾಯತಿಗೆ ಅಧಿಕಾರ ಕೊಟ್ಟಿರೋದು ಸರ್, ತಪ್ಪು ತಿಳ್ಕೊಂಡಿದ್ದೀರಿ ನೀವು.
ಜನತಾ ಸಭೆ.
ಜನತಾ ಈಗಲೂ ಆ ನೆಟ್ವರ್ಕ್ ಇದೆಯಲ್ಲ, ಎಲ್ಲದೂ ಕೂಡ ಗ್ರಾಮ ಸಭೆಗಳ ಮೂಲಕ ಆಯ್ಕೆ ಮಾಡಬೇಕು ಅನ್ನೋದು ವ್ಯವಸ್ಥೆ ಇದೆಯಲ್ಲ, ಅದು ಮೊದಲಿಂದಲೂ ಇದೆ. ಒಂದು ಆಶ್ರಯ ಮನೆ ಕೊಡಬೇಕು ಅಂದ್ರೆ ಗ್ರಾಮ ಸಭೆ ಮಾಡುವಂತ ಹೇಳುತ್ತೆ. ಈ ಯೋಜನೆಯನ್ನ ನೀವು ಮಾಡಬೇಕು, ನಿಮಗೆ ಬೇಕಾಗಿರೋ ಹಣವನ್ನು ಜೋಡಿಸ್ಕೊಡ್ತೇವೆ. ಇಲ್ಲ, ಇಲ್ಲಿ ಎಲ್ಲೂ ಕೂಡ ಸರ್ವಾಧಿಕಾರಿ ಧೋರಣೆ ಇಲ್ಲ, ಸೆಂಟ್ರಲೈಸ್ ಇಲ್ಲ ಇಲ್ಲ, ಇಲ್ಲಿ ಎಲ್ಲ ಡಿಸೆಂಟ್ರಲೈಸ್ ಇದೆ. ಅಲ್ಲ, ನಾವೆಲ್ಲ ಇರೋ ವಿಷಯ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನಾನು ಹೇಳ್ತಿರೋದಲ್ಲ, ಇರೋ ವಿಷಯ ಹೇಳ್ತಾ ಇದ್ದೀನಿ ಸರ್. ಅದಿದ್ರೆ ನಾವೇ ಬೇಕಾದ್ರೆ ಸಜೆಸ್ಟ್ ಮಾಡ್ತೇವೆ ಎಲ್ಲಿಗೆ, ಕೇಂದ್ರಕ್ಕೆ. ಇಲ್ಲ, ಅದು 100% ನಮಗೂ ಗೊತ್ತಿದೆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು. ಹಾಗಾಗಿ ಗ್ರಾಮ ಪಂಚಾಯತಿಗೆ ಸಂಪೂರ್ಣ ಅಧಿಕಾರವನ್ನು ಕೊಟ್ಟಿದೆ, ಇಲ್ಲ ಅಂತಿಲ್ಲ. ಗ್ರಾಮ ಪಂಚಾಯತಿಯನ್ನು ಹೊರತುಪಡಿಸಿ ನಾವು ಯಾವುದನ್ನು ಯೋಚನೆ ಮಾಡಿಲ್ಲ, ಯೋಜನೆಗಳು ತರೋದು ಇಲ್ಲ.
ಆಮೇಲೆ ಆರಂಭದಲ್ಲಿ ಯೋಜನೆ ಬಿಜೆಪಿ
ಹೌದು,
ಇದನ್ನು ಬಿಟ್ಟು ಹೊರತುಪಡಿಸಿ ಯಾರು ಮಾಡೋಕ್ಕಾಗಲಿಲ್ಲ.
ಅದಕ್ಕೆ ಇದನ್ನು ಸರಿ ಮಾಡಿರೋದು ನಾವೀಗ. ಬಹಳ ಕರೆಕ್ಟ್ ಇದೆ ಪ್ರಸನ್ನ ಅವ್ರ ಪ್ರಶ್ನೆ. ಹಾಗಾಗಿ ವ್ಯವಸ್ಥೆಯ ಸುಧಾರಣೆಯನ್ನು ಮಾಡಿ ಎಲ್ಲಿ ಆ ರೀತಿ ನರೇಗಾದೊಳಗಡೆ ಆಗ್ತಾ ಇರುವಂತ ಭ್ರಷ್ಟಾಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಇದಾಗದೇ ಇರಬೇಕು ಅಂತ ಯೋಚನೆ ಮಾಡಿ ಯೋಜನೆ ಜಾರಿಗೆ ತಂದಿರೋದು.
ಹಣ ಅಪವ್ಯಯ.
ಈಗ ಇಲ್ಲಿ ಯಾರು ಕೂಡ ತಪ್ಪಿಸ್ಕೊಳಕ್ಕಾಗಲ್ಲ, ಎಲ್ಲರೂ ಕೂಡ ಗ್ರಾಮದ ಅಭಿವೃದ್ಧಿ ಹಿತವನ್ನು ಇಟ್ಕೊಂಡು ಮಾಡ್ಬೇಕಾಗತ್ತೆ.
ಮಾಡೋಕ್ಕಾಗಲಿಲ್ಲ.
ಅಲ್ಲ, ಇದ್ರೊಳಗಡೆ ವಿನೂತನ ಮಾಡಿರೋದಿವಲ್ಲ. ಈಗ ಇಲ್ಲಿವರೆಗೂ ನಾನು ನಿಮಗೆ ಡೀಟೇಲ್ ಹೇಳಿದ್ನಲ್ಲ, ನಾನು ನಿಮಗೆ ಒಂದು ಕಾಪಿ ಕೊಡ್ತೇನೆ ನೋಡಿ, ಅದನ್ನು ಸ್ಪಷ್ಟವಾಗಿ ಏನ್ ಮಾಡಿದ್ದೇವೆ, ಏನ್ ಮಾಡಿಲ್ಲ, ಅವ್ರೇನ್ ಮಾಡಿದ್ರು, ಇದ್ರ ಬದಲಾದಂತ ವ್ಯವಸ್ಥೆಗಳು ಏನಿದೆ. ಅಲ್ಲ ಸರ್, 33,000 ಕೋಟಿ ಕೊಡ್ತಾ ಇರೋ ಜಾಗದೊಳಗಡೆ 2,83,000 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರೆ ಈ ಯೋಜನೆ ದೊಡ್ಡದೋ ಸಣ್ಣದೋ? ತಿಳ್ಕೊಳ್ಳದೆ ಮಾತಾಡ್ತಿದಾರಲ್ಲ ಕಾಂಗ್ರೆಸ್, ಅದನ್ನ ನಾವು ಹೇಳ್ತಾ ಇರುವಂತದ್ದು. ಒಂದೇ ಕಾರಣಕ್ಕೆ ಇದು ಅವರು ಬೇಡ ಅಂತ ಹೇಳ್ತಿರೋದು ಏನು ಅಂತ ಹೇಳಿದ್ರೆ, 40% ಎಲ್ಲಿಂದ ಕೊಡೋಣ ನಾವು ಅಂತ.